congress ಇರಲಿ, ಬಿಜೆಪಿಯೇ ಆಗಿರಲಿ, ಯಾವತ್ತೂ ಯಾರ ವಾಸ ಸ್ಥಳಗಳನ್ನು ಖಾಲಿ ಮಾಡಲು ಅವಕಾಶ ಕೊಡುವುದಿಲ್ಲ. ನಿಮ್ಮ ಜೊತೆ ಎಂದಿಗೂ ನಾನಿದ್ದೇನೆ ಎಂದು uttarakannada Lok Sabha ಕ್ಷೇತ್ರದ congress ಅಭ್ಯರ್ಥಿ dranjali nimbalkar ಬೈತ್ಕೋಲ್ ಮೀನುಗಾರರಿಗೆ ಅಭಯ ನೀಡಿದ್ದಾರೆ. ಬೈತ್ಕೋಲ್ನಲ್ಲಿ ಹಮ್ಮಿಕೊಂಡಿದ್ದ congress ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ಮೀನುಗಾರರನ್ನು ಒಕ್ಕಲೆಬ್ಬಿಸಲು ನಡೆಯುತ್ತಿರುವ ಪ್ರಯತ್ನಗಳ ಬಗ್ಗೆ ನನ್ನ ಗಮನಕ್ಕೆ ಬಂದಿದೆ. ಈ ಬಗ್ಗೆ ಶಾಸಕ satishshail ಅವರೊಂದಿಗೆ ಚರ್ಚಿಸುತ್ತೇನೆ. ನಾವಿಬ್ಬರೂ ಯಾವತ್ತೂ ನಿಮ್ಮ ಜೊತೆ ಇದ್ದೇವೆ. ಏನೇ ಸಮಸ್ಯೆಯಾದರೂ ನಮ್ಮನ್ನು ಕರೆಯಿರಿ. ಅಂತಹ ಪರಿಸ್ಥಿತಿ ಎದುರಾದರೆ ಇಬ್ಬರೂ ರಸ್ತೆಗಿಳಿದು ಹೋರಾಡುತ್ತೇವೆ. ಇದು ಚುನಾವಣಾ ಗಿಮಿಕ್ ಅಲ್ಲ ಎಂದರು. ಕಾಂಗ್ರೆಸ್ಸಿಗರು ಕೊಟ್ಟ ಮಾತಿನ ಮೇಲೆ ನಿಲ್ಲುತ್ತೇವೆ, ನುಡಿದಂತೆ ನಡೆಯುತ್ತೇವೆ. ಸೀಬರ್ಡ್ ಯೋಜನೆಯಿಂದ ಸ್ಥಳೀಯರಿಗಾಗುತ್ತಿರುವ ಸಮಸ್ಯೆಗಳ ಬಗ್ಗೆಯೂ ಸಂಸತ್ನಲ್ಲಿ ಮಾತನಾಡುವೆ. congress ಕೈಗೆ ನಿಮ್ಮ ಕೈ ಜೋಡಿಸಿ ಶಕ್ತಿ ನೀಡಿದರೆ ದೆಹಲಿಯಲ್ಲಿ ನಿಮ್ಮ ಧ್ವನಿಯಾಗುವೆ ಎಂದರು.
ಅದ್ರ ಬಗ್ಗೆ ಖಂಡಿತವಾಗಿ ನನಗೆ ಈಗ ತಾನೇ ಇದು ಗೊತ್ತಾಗದ ವಿಷಯ ಇದೆ. ಅದು ಏನಿದೆ ಇವರು satishshail ಜೊತೆ ಮಾತಾಡಿಕೊಂಡು ಎಲ್ಲ ನೋಡಿಕೊಂಡು ಸರಿಪಡಿಸ್ಲಿಕ್ಕೆ ಖಂಡಿತವಾಗಿ ಪ್ರಯತ್ನ ಮಾಡ್ತೀನಿ. ಪೇಪರ್ ವರ್ಕ್ ಕೂಡ ನೋಡಿ ಏನು ಮುಂದೆ ಹೆಂಗದು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇದೆ, ನಾವು ಇಬ್ಬರು ಸೇರಿ ಅದು ಖಂಡಿತವಾಗಿ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಆದರೆ ಅಲ್ಲಿವರೆಗೂ ಒಂದು ಮಾತ್ರ ನಿಮಗೆ ವಿಶ್ವಾಸ ಕೊಡ್ತೀನಿ. ನಾನು ಯಾವಾಗಲೂ, ಸತೀಶ್ ಅಣ್ಣ ಕೂಡ ಅದೇ ವಿಚಾರಧಾರ ಅಲ್ಲಿ ಇದ್ದಾರೆ ಬಹುಶಃ, ನಾನು ಯಾವಾಗಲೂ ಇರೋದು ಮನೆ, ಇರೋದು ಜಾಗ ಖಾಲಿ ಮಾಡಲಿಕ್ಕೆ ಯಾವುದು ಸರ್ಕಾರ ಇರಲಿ, congress ಸರ್ಕಾರ ಇರಲಿ, BJP ಸರ್ಕಾರ ಇರಲಿ, ಇನ್ನು ಯಾವುದು ಸರ್ಕಾರ ಇರಲಿ, ನಾವು ಅದು ಮಾಡಿಕೊಡ್ಲಿಕ್ಕೆ ಅವಕಾಶನೇ ಕೊಡಲ್ಲ. ಯಾವಾಗಲೂ ನಿಮ್ಮ ಜೊತೆ ಇರ್ತೀವಿ. ಯಾವಾಗಲೂ ಬೇಕಾ ಅಂದರೆ ನಿಮ್ಮ ಶಾಸಕರು ಕರಿ, ನನಗೆ ಕರಿ, ಏನಂತ ಚೂರು ಈ ಥರ ಸುದ್ದಿ ಬಂದರೆ ಕೂಡ ನಿಮ್ಮ ಜೊತೆ ದಾರಿ ಮೇಲೆ ಕೂತ್ಕೊಂಡು ಕೂಡ ನಾನು ಕೂಡ ಈ ಹೋರಾಟ, ನಾವು ಇಬ್ರು ಈ ಹೋರಾಟಕ್ಕೆ ಭಾಗವಹಿಸ್ತೀನಿ ಅಂತ ಈ ಖಾಲಿ ಮಾಡಲಿಕ್ಕೆ ಅಂತ ಅವಕಾಶ ಕೊಡಲ್ಲ. ಇದು ಬರೀ ಇಲೆಕ್ಷನ್ ಗಿಮಿಕ್ ಇದೆ ಅಂತ ತಾವು ಎಲ್ಲರೂ ಪ್ಲೀಸ್ ತಿಳ್ಕೊಬೇಡ. ನಾನು ಯಾವಾಗಲೂ ನಮ್ಮ ಕ್ಷೇತ್ರ ಅಲ್ಲಿ ಕೂಡ ಶಾಸಕಿಯಾಗಿ ಸುಮಾರು 18 ಇಂದ 23 ಸಾಲದಲ್ಲಿ 5 ವರ್ಷ ಶಾಸಕಿಯಾಗಿ ಸೇವೆ ಮಾಡಲಿಕ್ಕೆ ಖಾನಾಪುರ ಜನ ಅವಕಾಶ ಕೊಟ್ಟಿದ್ರು ನನಗೆ. ಆ ಸಂದರ್ಭದಲ್ಲಿ ಕೂಡ ನಮ್ಮಲ್ಲಿ ಕಾಡು ಪ್ರದೇಶ ಇರ್ತಕ್ಕಂಥ ಬಹಳಷ್ಟು ಜನ ಕಸ್ತೂರಿ ರಂಗನ್ ರಿಪೋರ್ಟ್ ಅಲ್ಲಿ ನಮಗೆ ಎಬ್ಬಿಸ್ತಾರೆ, ಮನೆ ಖಾಲಿ ಮಾಡಲಿಕ್ಕೆ ಹೇಳ್ತಾರೆ ಅಂತ ನಾವು ಅವು ಎಲ್ಲ ಊರಿನ ಜೊತೆ ದಾರಿಯಲ್ಲಿ ಒಂದು ಪೂರ್ತಿ ದಿವಸ ಕೂತ್ಕೊಂಡು ಅವರಿಗೆ ವಾಪಸ್ ಕಳಿಸಿದ್ದು ಕೂಡ ಸಂದರ್ಭ ಇದೆ. ಹೋರಾಟ ಮಾಡಿ ತೋರಿಸಿದ್ದೀನಿ. ಮುಂದೆ ಕೂಡ uttarakannada ಜಿಲ್ಲೆ ಈ ಗ್ರಾಮದಕ್ಕೋಸ್ಕರ ಕೂಡ ನಿಮ್ ಜೊತೆ ದಾರಿ ಮೇಲೆ ಕೂತ್ಕೊಂಡು ಹೋರಾಟ ಮಾಡ್ಲಿಕ್ಕೆ ತಯಾರಿದ್ದೀನಿ ಅಂತ ಕೂಡ ನಿಮ್ಗೆಲ್ಲರಿಗೆ ತಿಳಿಸ್ಲಿಕ್ಕೆ ಬಯಸ್ತೀನಿ. ಇದು ಬಿಟ್ಟು ಖಂಡಿತವಾಗಿ 5 ಗ್ಯಾರಂಟೀಸ್ congress ಪಕ್ಷ.
ಮೀನುಗಾರ ಮುಖಂಡ ಗಣಪತಿ ಮಾಂಗ್ರೆ ಮಾತನಾಡಿ, ಮೀನುಗಾರರನ್ನು ಒಕ್ಕಲೆಬ್ಬಿಸುವ ಯತ್ನ ನಡೆಯುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಅದಕ್ಕಾಗಿ ರಾಜಕೀಯ ಪ್ರೇರಿತ ಹುನ್ನಾರ ನಡೆಯುತ್ತಿದೆ. ಕಡಲ ತೀರಗಳು ಅದಾನಿ ಅಂಬಾನಿಗೆ ಮಾರಾಟವಾಗುತ್ತಿವೆ. ಅದಕ್ಕೆ ಅವಕಾಶ ಕೊಡಬೇಡಿ. ಮನೆಯ ಮಗಳಂತೆ ನಿಮ್ಮನ್ನು ನಮ್ಮ ಜನ ನೋಡುತ್ತಿದ್ದಾರೆ. ಮೀನುಗಾರ ಕುಟುಂಬಕ್ಕೆ ನ್ಯಾಯ ಒದಗಿಸುತ್ತೀರಿ ಎಂದು ಭಾವಿಸಿದ್ದಾರೆ. ಒಕ್ಕಲೆಬ್ಬಿಸಲು ಅವಕಾಶ ಕೊಡಬೇಡಿ ಎಂದು dranjali ಅವರಿಗೆ ಮನವಿ ಮಾಡಿದರು.
ಸಂಬಂಧಪಟ್ಟಂತೆ ತಮಗೆಲ್ಲ ಗೊತ್ತಿದೆ ಎಷ್ಟು ಅನ್ಯಾಯದಲ್ಲಿ ಇವತ್ತು ಮೀನುಗಾರರು ಬದುಕುತ್ತಿದ್ದಾರೆ, ಅವರ ಬದುಕು ಯಾವುದು, ಯಾವ ರೀತಿಯಲ್ಲಿ ದುಸ್ತರವಾಗಿದೆ, ಅದೆಲ್ಲವ ಇತಿಹಾಸ ತಮಗೆ ಗೊತ್ತಿರುವಂಥ ವಿಷಯ. ಮೇಡಮ್, ಇಲ್ಲಿ ಕುಂತಂತ ಮಹಿಳೆಯರಾಗಲಿ ಪುರುಷರಾಗಲಿ ಈ ಮೀನುಗಾರರ ಕುಟುಂಬಕ್ಕೆ ಸೇರಿದವರು ಜಾಸ್ತಿ. ಮೀನುಗಾರಿಕೆಯನ್ನೇ ಮಾಡಿ ತಮ್ಮ ಬದುಕನ್ನು ಕಂಡುಕೊಂಡವರು. ಆದರೆ ಸದ್ಯದಲ್ಲಿ ಇವತ್ತು ಅನೇಕ ರಾಷ್ಟ್ರೀಯ ಯೋಜನೆಗಳು ಇವತ್ತು ಕೇವಲ ಮೀನುಗಾರರು ವಾಸಿಸುವಂತಹ ಕಡಲ ತೀರದಲ್ಲಿಯೇ ಬಂದು ನೆಲೆಯೂರಿ ಅವರು ಶತಶತಮಾನಗಳಿಂದ ಏನ್ ನೆಲೆಯೂರಿ ನಿಂತಂತ ಅವರೆಲ್ಲವರನ್ನ ಇವತ್ತು ಒಕ್ಕಲೆಬ್ಬಿಸುವಂತ ಹುನ್ನಾರ ಅನೇಕ ವರ್ಷಗಳಿಂದ ನಡೀತಾ ಇದೆ. ಆದರೆ ಇದು 1963ರಲ್ಲಿ ಭೂಸ್ವಾಧೀನವಾದಂಥ ಇದು ಜಾಗ ಸರ್ಕಾರ ಇದರ ಬಗ್ಗೆ ಗಮನವನ್ನೇ ತಂದಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಯಾವುದೋ ಒಂದು ರಾಜಕೀಯ ಪ್ರೇರಿತವಾದ ಹುನ್ನಾರವೊಂದು ನಡೀತಾ ಇದ್ದ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಆದರೆ ಹೇಳುವುದಿಷ್ಟೇ, ಕಾರವಾರ ತಾಲೂಕು ಅಂಕೋಲಾ ತಾಲೂಕಿನ ಸುಮಾರು 21 ಕಿಲೋಮೀಟರ್ ಕಡಲ ತೀರ ಈ ರಾಷ್ಟ್ರೀಯ ಯೋಜನೆ, ಅದು ದೇಶದ ರಕ್ಷಣೆ ಹೆಸರಿನಲ್ಲಿ ಸಮಸ್ತ ಮೀನುಗಾರರನ್ನ ಒಕ್ಕಲೆಬ್ಬಿಸಿ ಅವರನ್ನ ಬೀದುಪಾಲು ಮಾಡಿದ್ದಾರೆ. ಆದರೆ ಇವರನ್ನ ಯಾವುದೇ ರೀತಿಯಲ್ಲಿ ಇವರಿಗೆ ಅನ್ಯಾಯವಾದ ರೀತಿಯಲ್ಲಿ ಮುಂದೆ ತಾವು ಆಶೀರ್ವದಿಸಿ ಆ ಕುಟುಂಬಕ್ಕೆ ಒಂದು ನ್ಯಾಯ ಕೊಡ್ತೀರಿ ಹೇಳುವ ಒಂದು ಎಲ್ಲ ಇವತ್ತು ಸೇರಿದಂಥ ಜನ ಅದನ್ನು ತಿಳಿದುಕೊಂಡಿದ್ದಾರೆ. ಅದರ ಒಟ್ಟಿಗೆ ಸಮಬಲವಾಗಿ ನಮ್ಮ ಶಾಸಕರು ಕೂಡ, ಉತ್ಸಾಹಿಗಳು, ಯುವಕರು ಕೂಡ ಅವರು ನಮ್ಮೊಟ್ಟಿಗೆ ಅನೇಕ ಬಾರಿ ಹೋರಾಟವನ್ನು ನಡೆಸಿ ಯೋಜನೆಯಲ್ಲಿ ತೊಂದರೆಗೆ ಸಿಲುಕಿದಂಥ ಜನರಿಗೆ ನ್ಯಾಯವನ್ನು ಕೊಡಿಸಿದಂಥ ಹೆಗ್ಗಳಿಕೆ ಅವರಿಗಿದೆ. ಆದ್ದರಿಂದ ಮುಂದೆ ಬರುವಂತ ಯಾವುದೇ ತೊಂದರೆಯಲ್ಲಿ ತಾವು ಭಾಗಿಯಾಗಬೇಕು. ಆದ್ದರಿಂದ ಈ ದೇಶ ಬೆಳಿಬೇಕು, ಆದರೆ ಬೆಳೆಸಿದವರು ಯಾರು? ಇವತ್ತು ಬೆಳೆಸಿದಂತ congress ಪಕ್ಷವನ್ನೇ ದೂರೀಕರಿಸಿ ಬೆಳೆಸಿದ ಈ ರಾಷ್ಟ್ರವನ್ನೇ ಮಾರಾಟಕ್ಕಿಟ್ಟಂತ ವ್ಯಕ್ತಿಗಳು ಇವತ್ತು ತಮ್ಮ ಗೊತ್ತಿದೆ.
ಅದು ಅನೇಕ ಇವತ್ತು ವಾಣಿಜ್ಯ ಬಂದರುಗಳಾಗಲಿ, ಕಡಲ ತೀರಗಳಾಗಲಿ ಇವತ್ತು ಅದಾನಿ ಅಂಬಾನಿಗಳಿಗೆ ಇವತ್ತು ಮಾರಾಟ ಆಗಿ ಹೋಗ್ತಾ ಇದೆ. ಅಂಥದಕ್ಕೆ ತಾವು ಅವಕಾಶವನ್ನು ಕೊಡಬೇಡಿ. ಮೀನುಗಾರರಿಗೆ ಅಥವಾ ಇಲ್ಲಿ ನೆಲೆಯೂರಿ ನಿಂತ ಎಲ್ಲ ಸಮಸ್ತ ಜನಾಂಗಕ್ಕೆ ನ್ಯಾಯವನ್ನು ಕೊಡಿ. ಇವತ್ತು congress ಇಂದು ನಿನ್ನೆಯದಲ್ಲ, ಈ ದೇಶಕ್ಕೆ ಒಂದು ನ್ಯಾಯ ಕೊಟ್ಟಂತ ಒಂದು ಪಕ್ಷ. ನಿಮ್ಗೆಲ್ಲ ಗೊತ್ತಿರಬಹುದು. ಅರ್ಥೈಸಿಕೊಳ್ಬೇಕಾದ್ರೆ ಅರ್ಧ 50 ವರ್ಷದ ಇತಿಹಾಸ ನಮ್ಮಲ್ಲಿದೆ. ಈ ಈ ಈ ದೇಶದಲ್ಲಿ 65% ಜನರಿಗೆ ಜಮೀನಿಲ್ಲ, ಮನೆಗಳಿಲ್ಲ. ಇನ್ನೊಬ್ಬರ ಮನೆಯಲ್ಲಿ, ಇನ್ನೊಬ್ಬರ ಜಮೀನಲ್ಲಿ ಜೀತದಳಾಗಿ ದುಡಿಯುವಂತ ಒಂದು ಕಾಲ ಇತ್ತು. ಆ ಸಂದರ್ಭದಲ್ಲಿ ಈ ದೇಶದಲ್ಲಿ ಎಲ್ಲವನ್ನ ತಿಳಿದುಕೊಂಡಂತ ಒಂದು congress ಇಂದಿರಾ ಗಾಂಧಿಯ ನೇತೃತ್ವದಲ್ಲಿ ಟೆನೆನ್ಸಿ ತಂದು ಇವತ್ತು ಎಲ್ಲ ಜನರಿಗೆ ಜಮೀನನ್ನು ಕೊಟ್ಟು ಇಂದಿರಾ ಆವಾಸ್ ಯೋಜನೆಯಲ್ಲಿ ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟಿದೆ. ರಾಜೀವ್ ಗಾಂಧಿ ವಸತಿ ತಮ್ಗೆ ಗೊತ್ತಿರುವುದು, ರಾಜೀವ್ ಗಾಂಧಿ ಅವರು ಕೂಡ ರಾಜೀವ್ ಗಾಂಧಿ ವಸತಿ ಏನು ಯೋಜನೆ ಮೇಡಮ್ ಬಂದದ್ದು ಆಂಧ್ರ ಪ್ರದೇಶ, ತಮಿಳುನಾಡು ಕಡಲ ತೀರದಲ್ಲೇ ಅನೇಕ ಮೀನುಗಾರರು ಗುಡಿಸಲುಗಳನ್ನು ಕಟ್ಟಿಕೊಂಡಾಗ ಅಲ್ಲಿ ಜಾಗ ಇರಲಿಲ್ಲ, ಮನೆಗಳಿರಲಿಲ್ಲ. ಅದನ್ನು ಕಂಡಂತ ರಾಜೀವ್ ಗಾಂಧಿಯವರು ಕೂಡ ಅವರಿಗೆ ಜಮೀನು ಮನೆಯನ್ನು ಕೊಟ್ಟಂತ ಇತಿಹಾಸ ಇದೆ. ಆದ್ದರಿಂದ ತಾವು ಕೂಡ ಮೀನುಗಾರರ ಮೇಲೆ ರಕ್ಷೆ ಇರಲಿ. ಅದೇ ರೀತಿಯಾಗಿ ತಾವು ಮನೆಯ ಮಗಳಾಗಿ ಈ ಊರಿಗೆ ಬಂದಿದ್ದೀರಿ. ಮನೆಯ ಮಗಳಾಗಿ ತಮ್ಮನ್ನ ಇವತ್ತು ಮನೆಯ ಮಗಳಿಗೆ ಬಂದಾಗ ಉಡಿಯನ್ನು ತುಂಬಿಸಿ ಕಳುಹಿಸಿಕೊಡುವಂಥ ಒಂದು ಪದ್ಧತಿಯಂತೆ ಇವತ್ತು ಉಡಿಯನ್ನು ತಮಗೆ ತುಂಬಿಸಿದ್ದಾರೆ. ನೀವು ಮನೆಯ ಮಗಳಾಗಿ ಇಲ್ಲಿಯ ಈ ಜಮೀನಾಗಲಿ, ಇಲ್ಲಿಯ ನೆಲೆಯೂರು ನಿಂತ ಜನರಿಗೆ ನಿಮ್ಮ ಆಶೀರ್ವಾದದ ಅವಶ್ಯಕತೆ ಇದೆ. ಆದ್ದರಿಂದ ನಿಮ್ಮೆಲ್ಲ
ಡಾಕ್ಟರ್ anjali nimbalkar ಅವರ ಹಸ್ತದ ಗುರುತಿಗೆ ಒಂದು ಬಟನ್ ಅನ್ನು ಒತ್ತಿ ಗಟ್ಟಿ ಹಿಡಿದು ಸೌಂಡ್ ಬಂದ ಮೇಲೆ ಆ ಚೀಟಿ ಹಸ್ತದ ಕಂಡ ಮೇಲೆ ಇದಕ್ಕೆ ನಾ ಅಗೋ ಖರೆಗೋ ಕೊಟ್ಟವ್ರಿ ಸ್ವಾಮಿ.
ಶಾಸಕ satishshail ಮಾತನಾಡಿ, ಕೇಂದ್ರದಲ್ಲಿ congress ಸರ್ಕಾರ ಅಧಿಕಾರಕ್ಕೆ ತರಬೇಕಾದದ್ದು ನಮ್ಮ ಕರ್ತವ್ಯ. ಅದಾನಿ ಅಂಬಾನಿಯ ಯೋಜನೆಗೆ ನಮ್ಮ ವಿರೋಧವಿದೆ. ನಾವು ಇಲ್ಲಿನ ಜನರ ಪರವಾಗಿದ್ದೇವೆ ಎಂದರು.
ಇದನ್ನ ಮಾಡಿದ್ರೆ ಕರೆಂಟ್ ಬಿಲ್ಲು, ಬಸ್ಸು ರೂಪಾಯಿ ಕೊಡ್ತೇವೆ ನಾವು. ಅದಕ್ಕೆ ಕೆಲವು ಟೈಮ್ ಸ್ವಲ್ಪ ಹುಚ್ಚುತನ ಮಾಡ್ತೇವೆ. ಒಂದು ಇದೆ ವಾಟಿಕನ್ घाल्या तेगेल तीन आणि हेगेल दोन येलात, आमगेल पाच असा तीन तेक घाल्या दोन.
ಈ ಸಂದರ್ಭದಲ್ಲಿ ಬ್ಲಾಕ್ congress ಅಧ್ಯಕ್ಷ ಸಮೀರ್ ನಾಯ್ಕ್, ಡಿಸಿಸಿ ಉಪಾಧ್ಯಕ್ಷ ಶಂಭು ಶೆಟ್ಟಿ, ನಗರಸಭಾ ಸದಸ್ಯರಾದ ರಾಜೇಶ್ ಮಾಜಾಳಿಕರ್, ಪ್ರಶಾಂತ್ ಹರಿಕಂತ್ರ, ಮೀನುಗಾರ ಮುಖಂಡರಾದ ದುಳಿಯಾ ದುರ್ಗೇಕರ್, ಶ್ರೀಧರ್ ಹರಿಕಂತ್ರ, ಗೌರೀಶ್ ಹರಿಕಂತ್ರ, Leo Louis, Wilson Fernandes, GP Naik, Raju Desai ಮುಂತಾದವರು ಉಪಸ್ಥಿತರಿದ್ದರು.